ಎಲ್ಲ ನಮ್ಮ ಸ್ನೇಹಿತರಿಗೆ, ಎಲ್ಲ ಅಣ್ಣ ತಮ್ಮಂದಿರಿಗೆ, ಎಲ್ಲ ಬೈಕರ್ಸ್ಗೆ ಎಲ್ರಿಗೂ ನಮಸ್ಕಾರ. ನಾನು I love you too. Actually ನಾನು ಕಾಲೇಜಲ್ಲಿ RX ಓಡಿಸ್ತಿದ್ದೆ. ಅದಾದ್ಮೇಲೆ ಪಲ್ಸರ್ 180 cc ಇತ್ತಲ್ಲ, ಅದಕ್ಕೆ ಬಂದೆ. ಸೊ ಫೈನಲಿ ರಾಯಲ್ ಎನ್ಫೀಲ್ಡ್ಗೆ ಶಿಫ್ಟ್ ಆದೆ. ಸೊ ಈಗ ನಾನು ಓಡಿಸ್ತಾ ಇರೋ ಸಿನಿಮಾದಲ್ಲಿ ಎಲ್ಲ ಬೈಕ್ಸು. ಸೊ ಬೈಕರ್ಸ್ ಕಂಡ್ರೆ ತುಂಬಾನೇ ಖುಷಿ ಆಗುತ್ತೆ, ಯಾಕಂದ್ರೆ ನೀವು ಈ ಅಸೋಸಿಯೇಷನ್ಗೆ ನೀವು ಟೈಮ್ ಕೊಟ್ಟು ಬಂದಿರೋದಕ್ಕೆ thank you so much. And ನನಗೆ ಈ ವೇದಿಕೆ ಮೇಲೆ ಟೈಮ್ ಕೊಟ್ಟಿರೋದಕ್ಕೆ ಇಡೀ ಅಸೋಸಿಯೇಷನ್ಸ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವೆಲ್ಲ ಬೈಕರ್ಸ್ಗೂ ಒಂದು ರಿಕ್ವೆಸ್ಟು, ನಾನು ಜಾಸ್ತಿ ಬೋಧನೆ ಎಲ್ಲ ಕೊಡಲ್ಲ, ದಯವಿಟ್ಟು ಎಲ್ಲರೂ ಎಲ್ಲ ಕನ್ನಡ ಚಿತ್ರನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. Thank you so much.
Amazing sir, amazing. ನಿಮ್ಮ ಪ್ರಕಾರ what is your favourite bike right now? ಇವಾಗಿನ ನಿಮ್ಮ ಫೇವ್ರೆಟ್ ಬೈಕ್ ಯಾವುದು?
RD 350 of course. ಈಗ ಮೊನ್ನೆ
ಹಂಗೆ ಯಾಕೆ ಗೊತ್ತಾ, ರೈಮಿಂಗ್ ಅಲ್ಲಿ ಇದೆಯಲ್ಲ, ನೆಕ್ಸ್ಟ್ ಕೇಡಿ ಬರ್ತಾ ಇದೆ ಅಲ್ವಾ? How is that cinema preparation ಹೇಗ್ ನಡೀತಾ ಇದೆ? What should we expect in the theatres?
Cinema complete ಆಗಿದೆ, ಈಗ ಪೋಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿದೆ. ಸೊ ದಯವಿಟ್ಟು ಸಿನಿಮಾ ರಿಲೀಸ್ ಆದಾಗ ಎಲ್ಲಾ ಬೈಕರ್ಸ್ ಒಂದು ಥಿಯೇಟರ್ ಒಂದು ವಿಸಿಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಬರ್ತೀವಿ ತಾನೆ, ಹೋಗ್ತೀವಿ ತಾನೆ? ಫಸ್ಟ್ ಡೇ ಫಸ್ಟ್ ಶೋ ಪಕ್ಕಾ ಸರ್, ಖಂಡಿತ ನೋಡ್ತೀವಿ. ಸೊ ನಿಮ್ ಚಿತ್ರ ಅದ್ದೂರಿಯಾಗಿ ನಡೀಲಿ ಅಂತ ನಾವೆಲ್ಲರೂ ಎಲ್ಲ 10,000 ಜನ ಬೈಕರ್ಸ್ ಹಾರೈಸ್ತಾ ನಾವು ಈಗ start with inauguration. So please join.
Thank you so much. ಆಮೇಲೆ ಇನ್ನೊಂದು ಇನ್ಸಿಡೆಂಟ್ ಹೇಳ್ಬೇಕಾಗಿತ್ತು. ಫಸ್ಟ್ PUಲಿ ನನಗೆ ಗೊತ್ತಿರಲಿಲ್ಲ, ವೀಲಿ ಮಾಡ್ಕೊಂಡು, ಸಾರಿ ಹೇಳ್ಬಾರ್ದಿದ್ದು, ವೀಲಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ನನ್ನ ಹಿಂದೆ ನಮ್ಮ ಅಂಕಲ್ ಕಿಶೋರ್ ಸರ್ಜಾ ಅಂತ ಅಂಕಲ್ ಇದ್ರು, ಏನೂ ಮಾತಾಡ್ಲಿಲ್ಲ. ಮನೆಗೆ ಬಂದಾದ್ಮೇಲೆ ಕೀ ಇಸ್ಕೊಂಡು ಸ್ಪೀಡಾಗಿ ಹೋಗ್ಬಾರ್ದು ಅಂತ ಲಾಕ್ ಮಾಡಿಸ್ಕೊಂಡ್ರು. ಸೊ ಅದಾದ್ಮೇಲೆ ಇವೆಲ್ಲ ತರಲೆ ಮಾಡಿರ್ಲಿಲ್ಲ. ಸೊ ದಯವಿಟ್ಟು ಎಲ್ಲರೂ ಪ್ಲೀಸ್ ಸೇಫ್ ಆಗಿರಿ, ಹೆಲ್ಮೆಟ್ ಯೂಸ್ ಮಾಡಿ. ಆ್ಯಂಡ್ ನಿಯಮನ ಕಾನೂನು ನಿಯಮ ಮಾಡಿದೆ, ಸೊ ಅದನ್ನು ಉಲ್ಲಂಘನೆ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. Jaya Anjaneya. Thank you, thank you.
Jaya Anjaneya ಅಂತ ಹೇಳ್ತಾ ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. With the lighting of lamp, I request all the dignitaries to please come and have your seat.
ನಾವೆಲ್ಲ ರೈಡರ್ಸ್ ಕೋರಿಕೆ ಮೇರೆಗೆ ಒಂದು ಡೈಲಾಗ್, ನಮ್ಮ ಡೈಲಾಗ್ ಕಿಂಗ್ ಇವಾಗ ನಮಗೋಸ್ಕರ. ಅಂದ್ರೆ ಒಂದ್ ಸ್ವಲ್ಪ ಸೌಂಡ್ ಮಾಡ್ಬೇಕು ತಾನೆ ಎಲ್ಲರೂ? Come on, come on, make some noise, make some noise.
Field ಇಳಿದ ಮೇಲೆ ಯುದ್ಧ ಮಾಡಲೇಬೇಕು. ಸತ್ರೆ ವೀರಮರಣ, ಗೆದ್ರೆ ಸಿಂಹಾಸನ. ಯುದ್ಧ ಶುರು ಮಾಡೋಣ.
ಖುಷಿ ಆಯ್ತಾ? ಒನ್ಸ್ ಮೋರ್ ಬೇರೆ ಯಾವ್ದಾದ್ರು ಇನ್ನೊಂದು ಒಂದೊಂದು ಪವರ್ಫುಲ್ ಡೈಲಾಗ್ ಇಲ್ಲ ಅದನ್ನೇ ಸೇಮ್ ಒನ್ಸ್ ಮೋರ್? ಇನ್ನೊಂದು ಒನ್ಸ್ ಮೋರ್ ಹೇಳ್ಬೇಕಂತೆ. ತುಂಬಾ ಅಭಿಮಾನಿಗಳಿದ್ದಾರೆ ಸರ್.
ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋರೆಲ್ಲ ಆಗಲ್ಲ, ಮಜ್ನು ಆಗಲ್ಲ. ನಿನಗೆ ಅಂತ ನಿಮ್ಮ ಅಪ್ಪ ನೋಡಿರೋ ಹುಡುಗರಲ್ಲ ಯಾರಾದ್ರೂ ನನ್ನಷ್ಟು ಅದ್ದೂರಿಯಾಗಿ ಲವ್ ಮಾಡಕ್ಕಾಗಲ್ಲ. ಹಲೋ, ಯೋಚನೆ ಮಾಡಿ, ಇನ್ನು ಬೇಜಾನ್ ಟೈಮ್ ಇದೆ. ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ ಅಥವಾ ಕದರ್ರಾಗಿಲ್ವಾ? ಇಲ್ಲ ನನಗೆ ಉತ್ತರ ಹುಡ್ಕೋಬೇಕಾ? ಯೋಚನೆ ಮಾಡು. Thank you so much.
Thank you so much for all the love. So ಅದೇ ಪ್ರೀತಿಯಲ್ಲಿ I request all.